ಆಗ್ಲೇಬೇಕು.
ಭಾರತ್ ಮಾತಾ ಕಿ ಜೈ! ಭಾರತ್ ಮಾತಾ ಕಿ ಜೈ! ಸಚಿವ ಡಾಕ್ಟರ್ ನೀಡಲೇಬೇಕು, ನೀಡಲೇಬೇಕು, ನೀಡಲೇಬೇಕು.
ಆಗ್ಲೇಬೇಕು, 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 ಆಗ್ಲೇಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಆಗ್ಲೇಬೇಕು, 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 ಆಗ್ಲೇಬೇಕು.
ಸಚಿವ ವಿಷ್ಣುವರ್ಧನ್ ಅವರಿಗೆ, ಸಚಿವ ವಿಷ್ಣುವರ್ಧನ್ ಅವರಿಗೆ. ಈ ಪ್ರತಿಭಟನೆಯನ್ನು ಉದ್ದೇಶಿಸಿ ಜೂನಿಯರ್ ಉಪೇಂದ್ರ ಆರ್ ಡಿ ಬಾಬು ಅವರು ಮಾತಾಡಬೇಕಂತ ವಿನಂತಿಸಿಕೊಳ್ತೇನೆ.
ಇಡೀ ಕರ್ನಾಟಕ ಜನತೆಗೆ ಅಷ್ಟಲ್ಲದೆ ಅವರು ಕನ್ನಡ, ತೆಲುಗು, ಹಿಂದಿ ಹೀಗೆ ಹಲವಾರು ಚಲನಚಿತ್ರ ಅಭಿನಯಿಸಿ ಅವರದೇ ಆದಂಥ ಒಂದು ಛಾಪ್ ಮೂಡಿಸಿ, ಅದು ಸಿನಿಮಾಗಳಲ್ಲೇ ಎಂಥ ಸಿನಿಮಾ ಅಂದ್ರೆ ಮನೆಗಳಲ್ಲಿ ಒಡಕಾದಾಗ ಮನೆಗಳನ್ನ ಯಾವ ರೀತಿ ಕೂಡಿಸ್ಬೇಕು, ಅಣ್ಣ ತಮ್ಮಂದಿರು ಯಾವ ರೀತಿ ದೂರ ದೂರ ಆದಾಗ ಅಣ್ಣ ತಮ್ಮಂದಿರು ಯಾವ ರೀತಿ ಇರಬೇಕು, ಸ್ನೇಹಿತರು ದೂರ ಆದಾಗ ಸ್ನೇಹಿತರು ಯಾವ ರೀತಿ ಕೂಡಿರ್ಬೇಕು ಅನ್ನುವಂಥ ಒಂದು ಸಮಾಜ ಕಳಕಳಿ ಇಟ್ಕೊಂಡು ಸಿನಿಮಾಗಳನ್ನು ನಿರ್ಮಾಣ ಮಾಡಿ ವಿಷ್ಣುದಾದ ಒಂದು ಮಾತು ಹೇಳ್ತಾ ಇದ್ರು, ಕೆಟ್ಟವರಿಗೆ ಕಡೆಯವರೆಗೂ ಜೋರ್ ಕೈ ಇಡ್ತಾನೆ, ಕಡೆಗೆ ಕೈ ಬಿಡ್ತಾನೆ, ಆದ್ರೆ ಒಳ್ಳೆಯವರಿಗೆ ಕಡೆಯವರೆಗೂ ಕೈ ಬಿಟ್ಟು ಕೊನೆಗೆ ಕೈ ಹಿಡಿತಾನೆ ಅನ್ನುವಂಥ ಒಂದು ಮಾತನ್ನ ನಮ್ಮ ವಿಷ್ಣುದಾದವರು ಹೇಳ್ತಾ ಇದ್ರು. ಆದ್ರೆ ಇಲ್ಲಿ ಇನ್ನೊಂದು ಏನಾಗಿದೆ ಅಂದ್ರೆ, ಇವತ್ತು ವಿಷ್ಣುದಾದವರ ಸ್ಮಾರಕ ನೆಲಸಮ ಮಾಡಿರೋದು ಅವರವರ ಸಮಾಧಿ ಅವರೇ ಕಟ್ಕೊಂಡಂಗೆ ಇದೆ. ಯಾಕೆ ಈ ಮಾತು ಹೇಳ್ತಾ ಇದೀನಿ ಅಂದ್ರೆ, ಅವರು ನಿಸ್ವಾರ್ಥ ಸೇವೆ. ಯಾಕಂದ್ರೆ ಯಾವುದೇ ಸ್ವಾರ್ಥ ಇಟ್ಕೊಂಡು ಸಿನಿಮಾಗಳಲ್ಲಾಗಿರ್ಬೋದು, ಬೇರೆ ಬೇರೆ ಸಮಾಜ ಕಾರ್ಯಗಳಲ್ಲಾಗಿರ್ಬೋದು, ಅವರು ನಿಜವಾಗ್ಲೂ ಆ ದಾನದ ಕೈಗಳಿಂದ ದಾನ ಮಾಡಿದಂತ ದಾನವೀರ ಕರ್ಣ, ದಾನಶೂರ ಕರ್ಣ ಅಂತ ಹೇಳ್ತೀವಿ ಅವ್ರಿಗೆ. ಎಷ್ಟೋ ಕಲಾವಿದರನ್ನ ವೇದಿಕೆಗೆ ತಂದು ಕೊಟ್ಟಂತವ್ರು. ಮತ್ತು ನೋಡ್ರಿ, ಸ್ವತಃ ಮಕ್ಕಳಿಲ್ಲ ಅಂದ್ರೂ ಕೂಡ ಅವರು ದತ್ತಕನ್ನ ಪಡೆದು ಮಕ್ಕಳನ್ನ ಬೆಳೆಸಿದಂತ ಒಬ್ಬ ಮಹಾನ್ ನಟ ನಮ್ಮ ಸಾಹಸಸಿಂಹ ವಿಷ್ಣು ದಾದ. ಹಾಗಾಗಿ ಅವರ ಸ್ಮಾರಕಕ್ಕೆ ಇವತ್ತು ಈಗಾಗಲೇ ನಮ್ಮ ರಾಜು ನಾಯ್ಕರನವರು ಹೇಳಿದ್ರು, ಒಂದು ಲಕ್ಷ ಏನು ದೇಣಿಗೆಯನ್ನು ಅವರು ಕೊಡ ಕೊಡಮಾಡಿದ್ದಾರೆ, ಜೊತೆಗೆ ಇನ್ನು ಹತ್ತಾರು ಲಕ್ಷ ಇಲ್ಲಿ ಸೇರ್ಬೋದು ಅಂತ. ಅದ್ರ ಜೊತೆಗೆ ನಾವೇನು ಇವತ್ತು ಕನ್ನಡ ಪರ ಸಂಘಟನೆಯವರು ಮತ್ತು ವಿಷ್ಣು ಸೇನಾ ಸಮಿತಿಗೆ ಒಂದು ಏನ್ ನಿಮಗೆ ತಾಕತ್ ಕೊಡ್ತಾ ಇದ್ದೀವಿ, ಈ ಹೋರಾಟ ಇಲ್ಲಿಗೆ ನಿಲ್ಬಾರ್ದು. ಈ ಹೋರಾಟ ಇವತ್ತಿಂದಲೇ ಪ್ರಾರಂಭ. ಯಾಕಂದ್ರೆ ಸರ್ಕಾರ ಏನ್ ಮಾಡುತ್ತೋ ಏನ್ ಮಾಡೋದು ಗೊತ್ತಿಲ್ಲ, ಆದ್ರೆ ನಾವು ಬಾಗಲಕೋಟೆಯಿಂದ ಏನ್ ಇವತ್ತು ಜನ ಸೇರಿದ್ವಿ, ಆ ಒಂದು ಅವರ ಪುತ್ಳಿ ನಿರ್ಮಾಣ ಆಗೋವರೆಗೂ ನಾವು ಹೋರಾಟ ಮಾಡೋಣ, ಅವರ ಸ್ಮಾರಕ ಆಗೋವರೆಗೂ ನಾವು ಹೋರಾಟ ಮಾಡೋಣ ಅಂತ ಈ ಮುಖಾಂತರ ಒಂದು ಈ ವೇದಿಕೆ ಮುಖಾಂತರ ಹೇಳ್ತಾ ಇದ್ದೀನಿ. ಹಾಗಾಗಿ ಇವತ್ತಿನ ಬಂದಂತ ಎಲ್ರಿಗೂ ಧನ್ಯವಾದ ಹೇಳ್ತೀನಿ. ಯಾಕಂದ್ರೆ ವಿಷ್ಣು ದಾದಾನ್ಗೋಸ್ಕರ ಇಷ್ಟೆಲ್ಲ ಜನ, ಯಾಕಂದ್ರೆ ಬೇರೆ ಯಾವ್ದು ಹೋರಾಟಕ್ಕೆ ಯಾರು ಸೇರಲ್ಲ, ಆದ್ರೆ ನಮ್ಮ ವಿಷ್ಣು ದಾದಾ ಯಾಕಂದ್ರೆ ನಮ್ಮ ಕಲಾ ಆರಾಧ ದೈವ ಅಂತ ಹೇಳ್ತೀವಿ, ಅಂತ ಒಬ್ಬ ಆರಾಧ ದೈವ ಇಷ್ಟು ಜನ ಸೇರಿದ್ರೆ ನಿಮ್ಮೆಲ್ರಿಗೂ ಧನ್ಯವಾದ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಈಗ ಏನ್ ಡಿ ಸಿ ಅವರು ಈ ಮನವಿ ತಗೋತಾರೆ, ಇದರ ಜೊತೆಗೆ ಅವರು ಕೂಡ ಈ ಒಂದು ಮನವಿಯನ್ನ ಬೇಗ ಕಳಿಸ್ಬೇಕಂತ ಹೇಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಪುಣ್ಯಭೂಮಿ ನೆಲಸಮ ಮಾಡಿದ ಬಗ್ಗೆ ಪ್ರತಿಭಟಿಸಿರುವ ಕುರಿತು ಈ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ರಾಜ್ಯದ ಚಲನಚಿತ್ರ ಲೋಕದಲ್ಲಿ ಜನಮನ ಗೆದ್ದ ಕನ್ನಡ ನಾಡಿನ ಹೆಸರಾಂತ ಮೇರು ನಟರಾದ ಅಭಿಮಾನಿಗಳ ಆರಾಧ್ಯ ದೈವ ದೇವ ಮಾನವ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ರವರ ಪುಣ್ಯಭೂಮಿಯನ್ನು ಗೌರವ ಮಾಡಿರುವ ಆಕ್ರೋಶ ವ್ಯಕ್ತಪಡಿಸುತ್ತಾ ನಿಜಕ್ಕೂ ಅಭಿಮಾನಿಗಳಿಗೆ ಬೇಸರ ಉಂಟು ಮಾಡಿರುತ್ತದೆ. ಕನ್ನಡ ಅಭಿಮಾನವಾಗಿ ಬದುಕು ನಡೆಸಿದ ನಟ ನಟನ ಆದರ್ಶ ಮೆರೆಯಬೇಕಿದ್ದ ನೆಲದಲ್ಲಿ ಅಪಮಾನ ಮಾಡಿದಂತಾಗಿದೆ. ಕನ್ನಡಿಗರಾದ ನಮ್ಮೆಲ್ಲರಿಗೂ ಭಾರಿ ನೋವು ತಂದಿದೆ. ಕನ್ನಡಕ್ಕಾಗಿ ದುಡಿದ ಹಿರಿಯ ನಟನಿಗೆ ಕೊಡುವ ಮರ್ಯಾದೆ ಇಷ್ಟೇನಾ? ನಮ್ಮ ಸಂಘಟನೆಯ ವತಿಯಿಂದ ಆಗ್ರಹಿಸಿ ಒತ್ತಾಯಿಸುತ್ತಿದ್ದೇವೆ ಎಂಬ ಅಂಶವನ್ನು
ಆಗಲೇಬೇಕು, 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 ಆಗಲೇಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಆಗಲೇಬೇಕು, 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 ಆಗಲೇಬೇಕು. ವಿಷ್ಣು ದಾದಾಗೆ, ವಿಷ್ಣು ದಾದಾಗೆ, ವಿಷ್ಣು ದಾದಾಗೆ. ಅಣ್ಣ ಫೋಟೋ ಮ್ಯಾಗ ಎತ್ರಿ ಅಣ್ಣ. ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಆಗ್ಲೇಬೇಕು, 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 ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ?
ಮತ್ತು ಇವತ್ತಿಗೆ ಸಾಂಕೇತಿಕವಾಗಿ ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡುತ್ತಾ ಈ ಒಂದು ಹೋರಾಟದಲ್ಲಿ ಪಾಲ್ಗೊ ಪಾಲ್ಗೊಂಡ ಎಲ್ಲ ನನ್ನ ಮಿತ್ರ ವರ್ಗದವರಿಗೂ, ಸಂಘಟನೆಗಳಿಗೂ ಮತ್ತು ಆಗಮಿಸಿದ ಎಲ್ಲ ಹಿರಿಯರಿಗೂ ಮತ್ತು ಮಾಧ್ಯಮ ಮಿತ್ರರಿಗೂ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಜೈ ಹಿಂದ್.